Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಬಾಬಾರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ದಿನ ಒಂದು ಪರಿಹಾರ ಹಾಗೂ ಮಂತ್ರ ಇದೆ ಸ್ನೇಹಿತರೆ. ಅದಕ್ಕೂ ಮುಂಚೆ ಈ ವಿಚಾರ ಬಾಬಾ ತಿಳಿಸುತ್ತಿರುವ ಈ ಒಂದು ಸಂದೇಶ ನಮ್ಮೆಲ್ಲರ ಜೀವನದಲ್ಲೂ ಹತ್ತಿರವಾಗಿ ಇರುತ್ತೆ. ಇದನ್ನು ನಾವು ಯಾವ ರೀತಿ ಅರ್ಥ ಮಾಡ್ಕೊಳ್ಬೇಕು, ಈ ಸಂದೇಶವೇನು, ಹಾಗೆ ಈ ಮಂತ್ರ ಯಾವ ರೀತಿ ಇದೆ, ಪರಿಹಾರ ಕೂಡ ಯಾವ ರೀತಿ ಇದೆ ಅಂತ ಈ ವಿಡಿಯೋವಿನಲ್ಲಿ ತಿಳ್ಕೊಳ್ಳೋಣ. ಬಾಬಾರ ಭಕ್ತರು ಅಪಾರ ಸಂಖ್ಯೆಯಲ್ಲಿದ್ದಾರೆ. ಯಾಕಂದರೆ ಬಾಬಾ ನಮ್ಮ ಕಷ್ಟಗಳನ್ನು ನೋಡಿ ಸುಮ್ಮನೆ ಅಂತೂ ಇರೋದಿಲ್ಲ, ನಮ್ಮ ಕಣ್ಣೀರನ್ನು ಒರೆಸ್ತಾರೆ ಬಾಬಾ ಹೇಳ್ತಾ ಇದ್ದಾರೆ. ಬಾಬಾ ಸಂದೇಶ ಈ ರೀತಿ ಇದೆ ಸ್ನೇಹಿತರೆ. ತುಂಬ ವಿಶೇಷವಾಗಿ ತಾಯಿ ಮಗ ಇರ್ತಾರೆ. ಆ ತಾಯಿಗೆ ಬಾಬಾರವರ ಒಂದು ಅಪಾರವಾದ ಅನುಗ್ರಹ ಆ ತಾಯಿ ಮೇಲೆ ಇರುತ್ತೆ. ಅಂದರೆ ಅವರೇನು ದೊಡ್ಡ ಶ್ರೀಮಂತರಲ್ಲ, ಅಪಾರವಾದ ನಂಬಿಕೆ ಆ ತಾಯಿಗೆ ಹಾಗೂ ಮಗನಿಗೂ ಕೂಡ. ಮಗ ಪ್ರತಿನಿತ್ಯ ಏನೋ ಒಂದು ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು ಒಂದು ಚಿನ್ನದ ಅಂಗಡಿ ಇಡಬೇಕು ಅಂತ ತುಂಬ ಆಸೆ ಪಟ್ಟಿರ್ತಾನೆ. ಅದು ಅವರ ಒಂದು ಕುಲ ಕಸುಬು ಆಗಿರೋದಿಲ್ಲ. ಅವ್ರಿಗೆ ಯಾವುದೇ ಒಂದು ಅಂದರೆ ಅವರ ತಂದೆ ಅಜ್ಜ ಅವ್ರು ಮಾಡ್ಕೊಂಡು ಬಂದಿರುವ ಒಂದು ಕೆಲಸ ಕೂಡ ಆಗಿರೋದಿಲ್ಲ. ಇದು ಇದು ಹೊಸದಾಗಿ ಇರುತ್ತೆ ಇವರ ಜೀವನದಲ್ಲಿ. ಆದರೆ ಅದರಿಂದ ಏನೆಲ್ಲ ಪಾಠ ಕಲ್ತ ಅನ್ನೋದು ಇದರಲ್ಲಿ ತುಂಬ ಒಳ್ಳೆಯ ಸಂದೇಶ ಇದೆ. ಇದು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಂಡ್ರೆ ಮಾತ್ರ ಬಹಳ ಎತ್ತರದ ಮಟ್ಟದಲ್ಲಿ ನಾವಿರ್ತೀವಿ. ಈ ಗೋಲ್ಡ್ ಬಿಸ್ಕೆಟನ್ನು ಅಂದರೆ ಈ ಚಿನ್ನದ ಬಿಸ್ಕೆಟನ್ನು ನೀನು ಮುಟ್ಟು ಮಗು, ಬಹಳ ಶ್ರೀಮಂತನಾಗುವೆ, ಕೋಟ್ಯಾಧಿಪತಿ ನೀನಾಗುವೆ ಎಂದು ಬಾಬಾ ನಮಗೆ ತಿಳಿಸ್ತಾ ಇದ್ದಾರೆ. ಆ ತಾಯಿ ಮಗ ಇರ್ತಾರಲ್ವ, ಆ ಮಗ ಈ ರೀತಿ ಚಿನ್ನದ ಒಂದು ಅಂಗಡಿ ಇಡಬೇಕು ಅನ್ನುವ ಬಹಳ ಆಸೆ ಕುತೂಹಲ ಎಲ್ಲ ಇತ್ತು. ಆ ಆಸೆ ಮಾತ್ರ ಇದ್ದರೆ ಸರಿ ಹೋಗೋದಿಲ್ಲ ಸ್ನೇಹಿತರೆ. ಆಗ ಪ್ರತಿನಿತ್ಯ ಕಷ್ಟಪಟ್ಟು ಅಮ್ಮನ ಹತ್ರ ಬಂದು ಹೇಳ್ತಾನೆ, ಅಮ್ಮ ಈ ರೀತಿ ನಾನು ಒಂದು ಚಿನ್ನದ ಅಂಗಡಿ ಇಡಬೇಕು ಅಂತ ಇಟ್ ಅಂದ್ಕೊಂಡಿದ್ದೀನಿ ಅಮ್ಮ ಅಂತ. ಮಗು, ಅದು ನಮಗೆಲ್ಲ ಆಗಿ ಬರೋದಿಲ್ಲ ಮಗು, ಏಕೆಂದರೆ ನಮ್ಮ ಹತ್ರ ಒಂದು ರೂಪಾಯಿ ಕೂಡ ಕಷ್ಟ ಪಡ್ತಾ ಇದ್ದೀವಿ, ಒಂದೇ ಒಂದು ರೂಪಾಯಿ ಕೂಡ ನಮ್ಮ ಹತ್ರ ಇಲ್ಲ, ಜೀವನ ನಡೆಸೋದೇ ಬಹಳ ಕಷ್ಟವಾಗಿದೆ. ಅಂಥದ್ರಲ್ಲಿ ನಾವು ಬಾಡಿಗೆಗೆ ತಗೊಂಡು ಅದನ್ನೆಲ್ಲ ನಡೆಸೋದು ನಮ್ಮಂಥವ್ರ ಕೈಲಿ ಆಗದೇ ಇರೋ ಅಂಥ ಕೆಲಸ, ಅಸಾಧ್ಯ ಮಗು ಅಂತ ಹೇಳ್ತಾಳೆ. ಇಲ್ಲಮ್ಮ, ನಾನು ಸಾಧ್ಯ ಮಾಡ್ಕೊತೀನಿ ಅಮ್ಮ, ಏನಾದರೂ ಒಂದು ನಿನ್ನ ಆಶೀರ್ವಾದ ಕೊಡು ಅಮ್ಮ ನನಗೆ ಸಾಕು ಅಂತ ಹೇಳ್ತಾನೆ.
ತಾಯಿ ಮನಸ್ಸು ಆ ಥರ ಇರೋದಿಲ್ಲ ಅಲ್ವಾ? ಮಕ್ಕಳು ಯಾವಾಗಲೂ ಏಳಿಗೆ ಆಗಬೇಕು, ಅಭಿವೃದ್ಧಿ ಕಾಣಬೇಕು, ನನ್ನ ಮಗ ತುಂಬ ಚೆನ್ನಾಗಿರಬೇಕು, ಪ್ರಪಂಚದಲ್ಲಿ ನನ್ನ ಮಗನ್ನ ಎಲ್ಲರೂ ಗುರ್ತಿಡಿಬೇಕು, ತುಂಬ ಸಂಸ್ಕಾರವಂತನಾಗಿ ಬೆಳಿಬೇಕು ಅಂತ ಪ್ರತಿ ತಾಯಿಗೂ ಆಸೆ ಇರುತ್ತೆ. ಆ ತಾಯಿ ಕೂಡ ತನ್ನ ಕತ್ತಲ್ಲಿ ಒಂದು ಮಾಂಗಲ್ಯದ ಸರ ಇತ್ತಂತೆ ಸ್ನೇಹಿತರೆ. ಅದು ಒಂದನ್ನು ಬಿಟ್ಟು ಬೇರೆ ಏನೂ ಇರೋದಿಲ್ಲ ಆ ತಾಯಿ ಹತ್ರ. ಅದನ್ನು ಮಗು ತಗೋ, ಇದೇ ನಿನ್ನ ಆಸ್ತಿ, ನಿನಗೆ ಯಾವ ಆಸ್ತಿನೂ ನಾನು ಮಾಡಿಟ್ಟಿಲ್ಲ, ಯಾವ ದುಡ್ಡು ಒಡವೆ ಏನೂ ಇಟ್ಟಿಲ್ಲ ಮಗು, ಇದೊಂದೇ, ಯಾಕಂದರೆ ನೀನೇ ನನ್ನ ಆಸ್ತಿ ಅಂದ್ಕೊಂಡಿದ್ದೀನಿ ಮಗು, ತಗೋ ಅಂತಂದ್ಬಿಟ್ಟು ಆ ತಾಯಿ ಆ ಸರವನ್ನು ಮಗನ ಕೈಯಲ್ಲಿಟ್ಟಾಗ ಮಗ ಮಾರಿದಾಗ, ಅದನ್ನು ಮಾರಿದಾಗ ಮೂರು ಸಾವಿರ ಬಂತಂತೆ ಸ್ನೇಹಿತರೆ. ಆಗಿನ ಕಾಲದಲ್ಲಿ ಮೂರು ಸಾವಿರ ಅನ್ನೋದು ಬಹಳ ದೊಡ್ಡ ಮೊತ್ತ. ಆ ಹಣನ ತಗೊಂಡು ಬಂದು ಒಂದು ಅಂಗಡಿನ ತಗೊಂಡು ಅದಕ್ಕೆ ಬೇಕಾಗಿರುವ ಒಂದು ಅಷ್ಟೋ ಇಷ್ಟೋ ಚಿಕ್ಕ ಚಿಕ್ಕದಾಗಿ ಓಲೆಗಳು, ಚಿಕ್ಕ ಚಿಕ್ಕದಾಗಿ ಮೂಗ್ನೊತ್ತು ಅದನ್ನೆಲ್ಲ ರೆಡಿ ಮಾಡೋದು, ಮಾರೋದು, ಈ ಥರ ಮಾಡಿಕೊಂಡೆ. ಈಗ ನಾವು ಪ್ರಮೋಷನ್ ಅಂತ ಏನು ಹೇಳ್ತೀವಿ ಸ್ನೇಹಿತರೆ, ನಾವು ಕುಂತ್ಕೊಂಡಿರೋ ಜಾಗದಲ್ಲೇ ಪ್ರಮೋಷನ್ ಮಾಡ್ತೀವಿ. ಆ ಕಾಲದಲ್ಲಿ ಆ ಥರ ಇಲ್ಲ, ನಡೆದು ಓಡಾಡಬೇಕು, ನಡ್ಕೊಂಡು ಓಡಾಡಬೇಕು, ಒಂದು ಫೋನು, ಒಂದು ಸಂಪರ್ಕ ಆ ಥರ ಏನೂ ಇರಲಿಲ್ಲ. ಪ್ರತಿ ಅಂಗಡಿಗೂ, ಚಿನ್ನದ ಅಂಗಡಿಗಳಿಗೆಲ್ಲ ಹೋಗಿ ನಾನು ಈ ಥರ ಮಾಡ್ತಾಯಿದ್ದೀನಿ, ನನಗೆ ಆರ್ಡ್ರ್ ಕೊಡಿ, ಪ್ರತಿನಿತ್ಯ ಬಹಳ ಕಡಿಮೆ ಸಮಯದಲ್ಲಿ ಕಡಿಮೆ ರೇಟಲ್ಲಿ ನಾನು ನಿಮಗೆ ಒಡವೆಗಳನ್ನ ನೀವು ಹೇಳಿದ ರೀತಿಯಲ್ಲೇ ಮಾಡಿಕೊಡ್ತೀನಿ, ನನಗೆ ನನ್ನನ್ನು ನಂಬಿ ನೀವು ಕೊಡಿ ಅಂತ ಪ್ರತಿನಿತ್ಯ ಯಾವಾಗಲೂ ಅಂಗಡಿ ಅಂಗಡಿನೂ ಸುತ್ತಕೊಂಡು ಬರ್ತಾಯಿದ್ನಂತೆ. ಆಗ ಒಂದು ದಿನ ಅಂಗಡಿಗೆ, ಅಂಗಡಿಯಲ್ಲಿ ವ್ಯಾಪಾರ ಕೂಡ ಅಷ್ಟು ಆಗೋದೇ ಇಲ್ಲ, ಅಂಗಡಿಗೆ ಬಾಡಿಗೆ ಕಟ್ಟೋದಕ್ಕೂ ಕೂಡ ಸಹ ಇವನ ಹತ್ರ ಇರೋದಿಲ್ಲ. ಅಂದರೆ ಮಗನ ಹತ್ರ ಏನು ಓನರ್ ಬಂದುಬಿಟ್ಟು ನೀನು ಖಾಲಿ ಮಾಡಲೇಬೇಕು, ಎಷ್ಟೋ ದಿನದಿಂದ ಬಾಡಿಗೆ ಕಟ್ಟಿಲ್ಲಪ್ಪ, ನೀನು ಹೋಗಬೇಕು ಅಂತ ಹೇಳ್ತಾನೆ. ಓನರ್ ಹತ್ರ ಕೇಳ್ಕೊಳ್ತಾನೆ, ಒಂದು ರಿಕ್ವೆಸ್ಟ್ ಮಾಡಿಕೊಂಡು, ನನಗೆ ಎರಡು ದಿನ ಈ ಒಂದು ಇದಕ್ಕೆ ಕಾಲಾವಕಾಶ ಮಾಡಿಕೊಡಿ, ಸಮಯ ಕೊಡಿ, ನಾನು ಏನೋ ಒಂದು ಮಾಡ್ತೀನಿ ಅಂತಂದ್ಬಿಟ್ಟು ಹೇಳ್ತಾನೆ. ಇನ್ನೂ ಇದ್ದಷ್ಟು ಈಗ ಎಷ್ಟು ಪ್ರಯತ್ನ ಪಡ್ತಾ ಇದ್ನೋ ಅದರ ಡಬ್ಬಲ್ ಮಾಡಿದ್ನಂತೆ ಸ್ನೇಹಿತರೆ. ಅಂದರೆ ರಾತ್ರಿ ಹಗಲು ಕಷ್ಟಪಟ್ಟು ಪ್ರತಿ ಅಂಗಡಿಗೂ ಓಡಾಡ್ತಾ ಇದ್ನಂತೆ. ಆಶ್ಚರ್ಯ ಅನ್ನೋ ರೀತಿಯಲ್ಲಿ ರಾತ್ರಿ ಬಂದು ಇನ್ನೇನು ಒಂದು ಸ್ವಲ್ಪ ತಿಂಕಣ್ಣು ಮುಚ್ಚೋವಾಗ ಬಾಬಾರ ಮುಂದೆ ಕೇಳ್ಕೊಂಡಂತೆ. ಏನು ಕೇಳ್ಕೊಂಡ ಅನ್ನೋದು ಇಲ್ಲಿ ಒಂದು ತುಂಬ ಅದ್ಭುತವಾದ ವಿಷಯ. ಬಾಬಾ, ನನಗೆ ನೀನು ಎಲ್ಲ ಶಕ್ತಿಯನ್ನು ಕೊಟ್ಟಿದ್ದೀಯ, ನಾನು ಪ್ರತಿ ಕಷ್ಟಪಡ್ತಾ ಇದ್ದೀನಿ, ಪ್ರತಿ ಒಂದು ವಿಷಯದಲ್ಲೂ ಕಷ್ಟಪಡ್ತಾ ಇದ್ದೀನಿ, ನನಗೆ ಗ್ರಾಹಕರು ಬರಬೇಕು ಅಂದರೆ ಅವರು ಆ ಕೆಲಸನ ನನ್ನ ಕೈಯಲ್ಲಿ ಮಾಡಿಸ್ಕೊಳ್ಳೋದಕ್ಕೆ ನಾನು ಶಕ್ತಿ ಮೀರಿ ಕೆಲಸ ಮಾಡ್ತೀನಿ ತಂದೆ, ನನಗೆ ಕೆಲಸ ಕೊಡು, ನೀನು ಅದಕ್ಕೆ ಬೇಕಾಗಿರುವ ಒಂದು ವ್ಯವಸ್ಥೆಯನ್ನು ನೀನು ಕಲ್ಪಿಸಿಕೊಡು ತಂದೆ ಅಂತ ಕೇಳ್ಕೊಳ್ತಾನೆ. ಒಂದು ಕಾರ್ ಕೇಳಲಿಲ್ಲ, ಒಡವೆ ಬಂಗ್ಲೆ ಏನೂ ಕೇಳಲಿಲ್ಲ, ಕೆಲಸ ಕೇಳ್ತಾನೆ. ಮಾರನೇ ದಿನ ಸ್ನೇಹಿತರೆ, ನಂಬಲ್ಲ, ಎಷ್ಟು ಪ್ರಮೋಷನ್ ಮಾಡಿದ್ನು. ಅಂಗಡಿ ಅಂಗಡಿಗೂ ಹೋಗಿ ಎಷ್ಟೆಲ್ಲ ಏನು ಮಾರ್ಕೆಟಿಂಗ್ ಅಂತ ಹೇಳ್ತೀವಿ, ಆ ಥರ ಹೋಗಿ ಹೇಳ್ಕೊಂಡು ಬಂದಿದ್ನಲ್ವಾ, ಅದರ ಫಲ ಮಾರನೇ ದಿನ ಬಂದು ಲೈನಾಗಿ ನಿಂತ್ಕೊಂಡಿರ್ತಾರಂತೆ. ಎಷ್ಟು ಆರ್ಡ್ರ್ ಕೊಡ್ತಾರಂತೆ ಸ್ನೇಹಿತರೆ, ಆಶ್ಚರ್ಯ ಆಗಿಬಿಡುತ್ತೆ. ಬೆಳಗ್ಗೆ ಸಂಜೆ ಮಧ್ಯಾಹ್ನ ಅನ್ನದೇ, ರಾತ್ರಿ ಹಗಲು ಅನ್ನದೇ ದುಡಿ ದುಡಿದು ದುಡಿದು ಅದರ ಒಂದು ಪ್ರಭಾವ ಯಾವ ರೀತಿ ಬಂತು ಅಂದರೆ ಒಂದು ಉತ್ತಮವಾದ ಮಟ್ಟಕ್ಕೆ, ಅಂದರೆ ಆ ಬಾಡಿಗೆಗಳು ಕಟ್ಕೊಂಡು ಮತ್ತು ಇನ್ನಷ್ಟು ಒಂದು ಸ್ವಲ್ಪ ವಿಶಾಲವಾಗಿ ದೊಡ್ಡದಾಗಿ ಅಂಗಡಿನ ಮಾಡಿಕೊಳ್ಳುವಷ್ಟು ಒಂದು ಅನುಕೂಲ ಆಯ್ತಂತೆ. ಆ ಒಂದು ದಿನ ಶುಕ್ರವಾರ ಒಬ್ಬರು ಬರ್ತಾರಂತೆ. ಬಂದುಬಿಟ್ಟು ಈ ಗೋಲ್ಡ್ ಬಿಸ್ಕೆಟ್ ಅಂತ ಏನು ಹೇಳ್ತೀವಿ ಅದನ್ನು ತಗೊಂಡು ಬಂದು ಇದರಲ್ಲಿ ಬಳೆ ಸರ ಇದನ್ನೆಲ್ಲ ಮಾಡಿಕೊಡ್ಬೇಕು ಅಂತ ಹೇಳ್ತಾನಂತೆ. ಈ ಹುಡುಗ ಮಾಡ್ತಾ ಇರುವ ಒಂದು ಚಾತುರ್ಯ ನೋಡಿ, ಅಂದರೆ ಆ ಕೈಗಳು ಅಷ್ಟು ಫಾಸ್ಟಾಗಿ ಆ ಸ ಕೆಲವೇ ಸಮಯಗಳಲ್ಲಿ ತುಂಬ ಸುಂದರವಾಗಿ ಮಾಡಿಕೊಟ್ನಂತೆ. ಅದನ್ನು ನೋಡಿ ಅವ್ರಿಗೆ ತುಂಬ ಖುಷಿಯಾಗ್ಬಿಟ್ಟು, ನಮ್ಮದೊಂದು ದೊಡ್ಡ ಅಂಗಡಿ ಇದೆ, ಈ ಚಿನ್ನದ ಅಂಗಡಿ, ನೀನು ಬಂದು ಅದರಲ್ಲಿ ಕೆಲಸ ಮಾಡ್ತೀಯಾ ಅಂತ ಕೇಳಿದಾಗ, ಇಲ್ಲ ಯಜಮಾನ್ರೇ, ನನಗೆ ತುಂಬ ಆಸೆ ಇದೆ, ನಾನೇ ಸ್ವಂತವಾಗಿ ಅಂಗಡಿ ಮಾಡಬೇಕು, ನನ್ನ ಅಂಗಡಿನಲ್ಲೇ ನಾನು ಕೆಲಸ ಮಾಡಬೇಕು, ಅಭಿವೃದ್ಧಿ ಕಾಣಬೇಕು ಅಂತಂದ್ಬಿಟ್ಟು ಇವನು ಹೇಳ್ಕೊಳ್ತಾನಂತೆ. ಹೌದಲ್ವಾ, ಎಷ್ಟು ಒಳ್ಳೆಯ ವಿಚಾರ ಹೇಳಿದ್ನು, ಸರಿ ನಾನು ನಿನಗೆ ತಂದು ಕೊಡ್ತೀನಿ, ನೀನು ಸರಿಯಾದ ಸಮಯಕ್ಕೆ ಮಾಡಿಕೊಡು ಮಗು ಅಂತ ಕೇಳಿದಾಗ ತುಂಬ ಪ್ರಾಮಾಣಿಕವಾಗಿ ತನ್ನ ಅಂಗಡಿನ ದೊಡ್ಡದು ಮಾಡ್ಕೊಳ್ತಾ ಮಾಡ್ಕೊಳ್ತಾ ಆರ್ಡ್ರ್ ಬಂದಿರೋದ್ರೂ ಕೂಡ ಅಷ್ಟೇ ಸಮಯಕ್ಕೆ ಯಾವುದೇ ಒಂದು ದುರಹಂಕಾರ ಇಲ್ಲದೆ ತುಂಬ ಸಮಾಧಾನವಾಗಿ ಮಾಡಿಕೊಡ್ತಾ ಇದ್ನಂತೆ. ಆಗ ಆ ಯಜಮಾನನಿಗೆ ಬಹಳ ಇಷ್ಟ ಆಗಿ ಒಂದು ಗೋಲ್ಡ್ ಬಿಸ್ಕೆಟ್ಟು ಆ ಶುಕ್ರವಾರದ ದಿನ ಕೊಟ್ಟನಂತೆ. ಸ್ನೇಹಿತರೆ, ನನ್ನ ಪ್ರೀತಿಯಿಂದ ನನಗೆ ತುಂಬ ಇಷ್ಟವಾದ ವ್ಯಕ್ತಿ ನೀನಾಗಿದೀಯ ಮಗು, ತಗೋ, ನೀನು ಎಷ್ಟು ಚೆನ್ನಾಗಿ ಮಾಡಿಕೊಟ್ಟೆ ಅಂತಂದ್ಬಿಟ್ಟು ಆ ದಿನ ಅದನ್ನು ಕೊಟ್ಟು, ಇದು ನನ್ನ ನಂಬಿಕೆ ಮಗು, ಪ್ರತಿ ಶುಕ್ರವಾರ ನೀನು, ನಾನು ಬಾಬಾರವನ್ನ ಬಾಬಾರವರನ್ನು ತುಂಬ ನಂಬ್ತೀನಿ, ನೀನು ಶುಕ್ರವಾರದ ಸಮಯ ಈ ಒಡವೆಗಳಿಗೆ ಸ್ವಲ್ಪ ಪಚ್ಚ ಕರ್ಪೂರವನ್ನು ನೀನು ಅದರ ಜೊತೆ ಇಡು ಮಗು, ಪಚ್ಚ ಕರ್ಪೂರ ಶುಕ್ರವಾರ ಇಟ್ಟು ಪ್ರತಿ ಶುಕ್ರವಾರ ಕೂಡ ನೀನು ಈ ಥರ ಮಾಡ್ತಾ ಬನ್ನು ಬನ್ನಿ, ನಿನಗೆ ಬಹಳ ಇನ್ನೂ ಇನ್ನೂ ಈ ರೀತಿ ತುಂಬ ಎತ್ತರದಲ್ಲಿ ನೀನು ಬೆಳೀತಾ ಹೋಗ್ತೀಯ ಮಗು ಅಂತ ಹೇಳಿದಾಗ, ನನಗೆ ತಿಳಿದಿರುವ ಮಟ್ಟಿಗೆ ನಾನು ಸಾಯಿ ಭಕ್ತ ಆಗಿರೋದ್ರಿಂದ ಸಾಯಿಬಾಬಾರವರ ಒಂದು ಮಂತ್ರ ಕೂಡ ನಾನು ಹೇಳ್ತಾ ಇರ್ತೀನಿ, ಆ ಮಂತ್ರ ನಾನು ನಿನಗೆ ತಿಳಿಸ್ತೀನಿ, ಅದನ್ನು ನೀನು ಕೂಡ ಹೇಳ್ಕೋ ಅಂತ ಅಂದ್ಬಿಟ್ಟು ಹೇಳ್ತಾರಂತೆ. ಓಂ ಶೇಷಶಾಯಿನೇ ನಮಃ, ಓಂ ಶೇಷಶಾಯಿನೇ ನಮಃ, ಓಂ ಶೇಷಶಾಯಿನೇ ನಮಃ ಅಂತ ಹೇಳಿಕೊಂಡು ಪ್ರತಿ ಶುಕ್ರವಾರ ನಿನ್ನ ಒಡವೆಗಳು ಏನಿದೆ ನೋಡು, ಅದಕ್ಕೆ ಪಚ್ಚ ಕರ್ಪೂರ ಹಾಕಿ ನೀನು ನೋಡ್ತಾ ಇರು ಮಗು, ನೀನು ಬಹಳ ಚೆನ್ನಾಗಿ ಬೆಳೀತೀಯ. ಇದು ಬಾಬಾರವರ ಒಂದು ಸಂದೇಶ ಆಗಿರುತ್ತಂತೆ ಸ್ನೇಹಿತರೆ. ಎಷ್ಟು ಪ್ರಾಮಾಣಿಕವಾಗಿ ದುಡಿತಾ ಇದ್ದ, ನನಗೆ ಏನೂ ಬೇಡ, ಕೆಲಸ ಕೊಡು ಅಂತ. ನಾವು ಕೆಲಸದಲ್ಲೇ ಎಲ್ಲವನ್ನು ಹುಡುಕಬೇಕು, ಅಂದರೆ ದೇವ್ರನ್ನೂ ಕೂಡ ಹುಡುಕಬೇಕು. ಪ್ರತಿನಿತ್ಯ ನಾವು ಈ ರೀತಿ ಹಾರ್ಡ್ ವರ್ಕ್ ಮಾಡೋದ್ರಿಂದ ನಮಗೆ ಒಂದು ಅದೃಷ್ಟ ಅನ್ನೋದು ಕೂಡ ನಮ್ಮ ಕೈ ಹಿಡಿಯುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ, ಇಷ್ಟೇ ಒಂದು ಸಂದೇಶ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.